Hi parents, welcome back to Motherhood Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟು ದಿನ ನಾನು ವೀಡಿಯೋಸ್ನ ಗ್ಯಾಪ್ ಮಾಡಿದ್ದೆ, ಏಕೆಂದರೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದ್ದಿದ್ದ ಕಾರಣ. ಸೊ ನನ್ನ ಮಗಳು ಕೂಡ ತುಂಬ ಪುಟ್ಟೋಳಿದ್ದಿದ್ದ ಕಾರಣ ಸೊ ವೀಡಿಯೋಗಳನ್ನ ಸ್ಕಿಪ್ ಮಾಡಿದೆ. ಸೊ ಇನ್ನು ಮುಂದೆ ಎಲ್ಲ ವೀಡಿಯೋಗಳನ್ನ ನಾನು ಅಪ್ಲೋಡ್ ಮಾಡ್ತಿದ್ದೀನಿ. ಸೊ ಹಾಗೆ ಮೊದಲು ಯಾವ ರೀತಿ ನೀವು ಸಪೋರ್ಟ್ ಮಾಡ್ತಿದ್ದೀರಿ, ಸೊ ಅದೇ ರೀತಿ ಸಪೋರ್ಟ್ ಮಾಡಿ, ಹಾಗೆ ವೀಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಸೊ ಆಲ್ರೆಡಿ ಚಳಿಗಾಲ ಸ್ಟಾರ್ಟ್ ಆಗಿದೆ. ಸೊ ಎಲ್ಲರ ತಲೆಯಲ್ಲೂ ಇರುವಂಥ ಕ್ವಶನ್ ಅಂತ ಅಂದರೆ, ಸೊ ಪ್ರಾಬ್ಲಮ್ ಅಂತ ಹೇಳಿದರೆ ಮಕ್ಕಳಿಗೆ ಕಫ ಕೆಮ್ಮು ನೆಗಡಿ ತುಂಬ ಬೇಗನೆ ಆಗಿರುತ್ತೆ. ಸೊ ಅದಕ್ಕೇನೆ ಕಫ ಕೆಮ್ಮು ನೆಗಡಿ ಆಗಿದೆ ಅಂತೂ ನಮಗಂತೂ ತುಂಬಾ ಟೆನ್ಷನ್ ಆಗಿಬಿಡುತ್ತೆ. ಸೊ ನನ್ನ ಮಗಳು ಕೂಡ ಕಫ ಕೆಮ್ಮು ನೆಗಡಿ ಅಂತಂತೂ ಇದ್ದೇ ಇರುತ್ತೆ. ಅಂದರೆ ಅವಳಿಗಂತೂ ಆಲ್ಮೋಸ್ಟ್ ಜಾಸ್ತಿ ಬರೋದಿಲ್ಲ, ಒನ್ ಟೈಮ್ ಬಂದ್ರಂತೂ ಹೋಗೋದೇ ಇಲ್ಲ, ಆ ರೀತಿ ಇರುತ್ತೆ. ಸೊ ಅದಕ್ಕೇನೆ ಈ ಎರಡು ಮನೆ ಮದ್ದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ಎರಡು ಮನೆ ಮದ್ದನ್ನ ನೀವು ಮಾಡಿದ್ರಿ ಅಂತ ಹೇಳಿದರೆ ಮಕ್ಕಳಿಗೆ ಕಫ ಕೆಮ್ಮು ನೆಗಡಿ ಬೇಗನೆ ನಿವಾರಣೆ ಆಗುತ್ತೆ. ಸೊ ಅದನ್ನು ಯಾವುದಂತ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋನ ಎಂಡ್ ತನಕ ನೋಡಿದ್ರಿ ಅಂತಂದರೆ ಸೊ ಚಳಿಗಾಲದಲ್ಲಿ ಕಫ ಕೆಮ್ಮು ನೆಗಡಿಗೆ ಸೊಲ್ಯೂಷನ್ ಸಿಗುತ್ತೆ. ಸೊ ಮೊದಲನೇ ಮನೆ ಮದ್ದು ಅಂತ ಹೇಳಿದರೆ
ಕಪ್ಪು ಬಿಳಿ ಬಟ್ಟೆಯ ಮನೆಮದ್ದು ಇದು. ಸೊ ಇದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ ಅಂತ ಹೇಳಿದ್ರೆ ಒಂದು ಕಾಟನ್ ಬಟ್ಟೆ ಬಿಳಿದು, ಹಾಗೆ ಬೆಳ್ಳುಳ್ಳಿ, ಹಾಗೆ ಅರಿಶಿಣ ಮತ್ತು ಕಪ್ಪು ಕಾಳುಮೆಣಸು, ಇಷ್ಟು ಇದ್ದರೆ ಸಾಕು. ಮತ್ತು ಇದನ್ನು ಯಾವ ರೀತಿ ಮಾಡೋದು ಅಂತ ಹೇಳಿದ್ರೆ, ಸೊ ಒಂದು ಬಟ್ಲಲ್ಲಿ ಖಾಲಿ ಬಟ್ಲು ತೊಗೋಬೇಕು. ಸೊ ಅದಕ್ಕೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡಬೇಕು ನೀವು. ಆ ನೀರಿಗೆ ನಾವಿವಾಗ ಒಂದರಿಂದ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿಣನ ಆ್ಯಡ್ ಮಾಡ್ಕೋಬೇಕು. ಸೊ ಕಾಟನ್ ಬಟ್ಟೆ ಫುಲ್ ಅರಿಶಿನ ಅರಿಶಿನ ಆಗಬೇಕು. ಸೊ ಅಲ್ಲಿ ತಂಗ ಅಷ್ಟು ಅರಿಶಿನ ಹಾಕ್ಕೊಂಡ್ರೆ ಸಾಕು. ಇವಾಗ ನಾವು ಕೊ ತೊಗೊಂಡಿರ್ತೀವಲ್ಲ ವೈಟ್ ಕಾಟನ್ ಬಟ್ಟೆನ, ಸೊ ಅದನ್ನು ಅದರಲ್ಲಿ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಅಂದರೆ ಅರಿಶಿಣದ ವಾಸನೆ ಆ ಬಟ್ಟೆಗೆ ತಾಗಬೇಕು. ಸೊ ಅಲ್ಲಿ ತನಕ ಸ್ವಲ್ಪ ಹೊತ್ತು ನೆನೆಸಿಡ್ಬೇಕು. ಅದನ್ನು ನೆನೆಸಿಟ್ಮೇಲೆ ಸೊ ಅದರಲ್ಲಿ ಅರಿಶಿಣದ ವಾಸನೆ ಬರ್ತಿದೆಯಾ ಅಂತ ನೋಡಿ ಒಂದ್ಸಲ. ಏಕೆಂದರೆ ನಾರ್ಮಲಿ ಅಂಗಡಿ ಅರಿಶಿನ ತೊಗೊಂಡ್ರೆ ಅಷ್ಟಾಗಿ ಸ್ಮೆಲ್ ಬರೋದಿಲ್ಲ, ಅದಕ್ಕೆ ಕಸ್ತೂರಿ ಅರಿಶಿನ ತೊಗೋಬೇಕು ನೀವು. ಸೊ ಅದಕ್ಕೆ ನಾನಿವಾಗ ಎರಡು ಬೆಳ್ಳುಳ್ಳಿನ ಹಾಕ್ಕೋತಿದ್ದೀನಿ. ನನ್ನ ಮಗಳು ಈಗ ಟ್ವೆಲ್ ಮಂತ್ಸ್ ಅಲ್ವ, ಸೊ ಅದಕ್ಕೆ ನಾನು ಎರಡು ಬೆಳ್ಳುಳ್ಳಿನ ತೊಗೊತಿದ್ದೀನಿ. ನಿಮ್ಮ ಪಾಪು ಏನಾನ ಸಣ್ಣದಿತ್ತಂದರೆ ಸೊ ಒನ್ ಮಂತ್, ಎರಡು ಮಂತ್, ಮೂರು ಮಂತ್ ಇತ್ತು ಅಂತಂದರೆ ಸ್ವಲ್ಪ ಅರ್ಧ ಬೆಳ್ಳುಳ್ಳಿ ಅಷ್ಟೇ ಹಾಕ್ಕೊಳ್ಳಿ ಸಾಕು. ಸೊ ಅದನ್ನು ನಾನು ಜಜ್ಕೊಂಡಿದ್ದೀನಿ, ಯಾಕೆಂದರೆ ಸ್ಮೆಲ್ ಬರಬೇಕು ಅಂತಲ್ಲ, ಹಂಗಂಗೆ ಹಾಕಿದ್ರೆ ಸ್ಮೆಲ್ ಬರೋದಿಲ್ಲ. ಸೊ ಅದಕ್ಕೆ ಜಜ್ಕೊಂಡು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಈಗ ನೋಡಿ ತೋರಿಸ್ತಿದ್ದೀರಲ್ಲ, ಆ ಥರ ಫೋಲ್ಡ್ ಮಾಡಿಕೊಂಡು ಒಂದು ಗಂಟನ್ನ ಕಟ್ಕೋಬೇಕು. ಗಂಟನ್ನ ಕಟ್ಕೊಂಡು ಆದಮೇಲೆ ನೀವು ಈ ಥರ ತೋರಿಸ್ತಿದ್ದೀನಲ್ಲ, ಈ ಥರ ಗಂಟನ್ನ ಕಟ್ಕೋಬೇಕು. ಸ್ಮೆಲ್ ಅದರಿಂದ ಆಚೆ ಬರಬೇಕು. ಸೊ ಅದಕ್ಕೆ ಸ್ವಲ್ಪ ತೆಳ್ಳಗಿರೋ ಕಾಟನ್ ಬಟ್ಟೆನ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಸೊ ಅದನ್ನು ಕಟ್ಟಾದ ತೊಗೊಂಡಾದಮೇಲೆ ಪಾಪುವಿನ ಕೈಗೆ ನಾವು ಈ ಥರ ಕಟ್ಟಬೇಕು. ಸೊ ಅದನ್ನು ನೀವು ಹೆಂಗೇನ ಪಾಪು ಸಣ್ಣದಿತ್ತು ಅಂದರೆ ಪಾಪು ಮಲ್ಕೊತಾರಲ್ಲ, ಸೊ ಅದು ದಿಂಬಿನ ಹತ್ರ ಇಟ್ಟರೆ ಸಾಕು. ಆ ಸ್ಮೆಲ್ ಮಗುವಿನ ಮೂಗಿಗೆ ಹೋದರೂ ಸತ ಕಫ ಕೆಮ್ಮು ನೆಗಡಿ ಬೇಗ ಕಮ್ಮಿ ಆಗುತ್ತೆ. ಸೊ ನನ್ನ ಮಗಳು ಸ್ವಲ್ಪ ದೊಡ್ಡೋಳಿದ್ದಾಳಲ್ಲ, ಅದಕ್ಕೆ ನಾನು ನನ್ನ ಕೈಗೆ ಕಟ್ಟಿದ್ದೀನಿ. ಆಗ್ಲಾಗಲೇ ಈ ಥರ ಸ್ಮೆಲ್ ತೋರಿಸೋದ್ರಿಂದ ಎದೆಯಲ್ಲಿ ಕಟ್ಟಿರೋ ಕಫ ಬೇಗ ಕಮ್ಮಿ ಆಗುತ್ತೆ. ಸೊ ನೀವು ಇದೇ ರೀತಿ ಟ್ರೈ ಮಾಡಿ ನೋಡಿ.
ನೋಡಿದ್ರಲ್ಲ ಮೊದಲನೇ ಮನೆ ಮದ್ದು ಅಂತ ಹೇಳಿದರೆ. ಸೊ ಇದು ಇದನ್ನು ನಮ್ಮ ಕಡೆ ಕಪ್ಪು ಬಿಳಿಯ ಬಟ್ಟೆ ಅಂತ ಹೇಳ್ತಾರೆ. ಸೊ ಇದನ್ನು ನೀವು ಮಗುವಿಗೆ ಕಟ್ತಾ ಬಂದರೆ ಸೊ ಮಗುವಲ್ಲಿ ಇರುವ ಎದೆಯಲ್ಲಿ ಕಟ್ಟಿರೋ ಕಫ ಮತ್ತು ಕೆಮ್ಮು ನೆಗಡಿ ಎಲ್ಲ ಬೇಗನೆ ನಿವಾರಣೆ ಆಗುತ್ತೆ. ಹಾಗೆ ಪುಟ್ಟ ಮಕ್ಕಳು ಅಂತಂದರೆ ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಪುಟ್ಟ ಮಕ್ಕಳು ಇದ್ದರು ಅಂತ ಹೇಳಿದ್ರೆ ಕೈಗೆ ಕಟ್ಟೋ ಅಗತ್ಯ ಇರೋದಿಲ್ಲ. ಅವ್ರು ಮಲ್ಕೊತಾರಲ್ಲ, ಆ ದಿಂಬಿನ ಪಕ್ಕ ಇಟ್ಟರೂ ಸಾಕು, ಆ ಸ್ಮೆಲ್ ಮಗುವಿಗೆ ಹೋದರೆ ಸಾಕು. ಮತ್ತು ಸ್ವಲ್ಪ ದೊಡ್ಡ ಮಕ್ಕಳು ಅಂತ ಅಂದರೆ ಕೈಗೆ ಕಟ್ಟಬೇಕು. ಯಾಕೆಂದರೆ ಮಲ್ಕೊಂಡಿದ್ದಾಗ ಅಷ್ಟೇ ಅವರು ಸ್ಮೆಲ್ ತೊಗೊಳಕ್ಕಾಗೋದಿಲ್ಲ, ಕೈಯಲ್ಲಿ ಕಟ್ಟಿದ್ರೆ ಆಗ್ಲೆಲ್ಲ ಈ ಥರ ಸ್ಮೆಲ್ ನೋಡ್ತಿರ್ಬೋದು. ಸೊ ಅದಕ್ಕಂತಲೇ ಕೈಗೆ ಕಟ್ಟಬೇಕು. ಮತ್ತು ಕ್ವಾಂಟಿಟಿ ಹೇಳಿದರೆ ಅಂತಂದರೆ ಪುಟ್ಟ ಮಕ್ಕಳು ಇದ್ದರು ಅಂತಂದರೆ ಸ್ವಲ್ಪ ಒಂದು ಬೆಳ್ಳುಳ್ಳಿ, ಅರ್ಧ ಬೆಳ್ಳುಳ್ಳಿ, ಒಂದೆರಡು ಮೆಣಸು ಹಾಕಿದ್ರೆ ಸಾಕು. ಸೊ ಸ್ವಲ್ಪ ದೊಡ್ಡ ಮಕ್ಕಳು ಅಂತಂದರೆ ಸೊ ನಾನು ಈ ಕ್ವಾಂಟಿಟಿ ತೋರಿಸಿದ್ನಲ್ಲ ಅಷ್ಟು ಹಾಕಿದ್ರೆ ಸಾಕು. ಸೊ ಅಂದರೆ ಪುಟ್ಟ ಮಕ್ಕಳು ಇದ್ದರೆ ಅಂದರೆ ಅಷ್ಟು ಸ್ಮೆಲ್ ತಡೆಯುವಂಥ ಶಕ್ತಿ ಇರೋದಿಲ್ಲ, ಅದಕ್ಕೇನೆ ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ಮಾಡಿ. ದೊಡ್ಡ ಮಕ್ಕಳು ಇದ್ದರು ಅಂತಂದರೆ ಸ್ವಲ್ಪ ಕ್ವಾಂಟಿಟಿನ ಜಾಸ್ತಿ ಮಾಡ್ಕೊಳ್ಳಿ. ಸೊ ಹಾಗೆ ಇದನ್ನು ನೀವು daily one two to three times ಕಟ್ತಾ ಬಂದರೆ ಸೊ ಮಗುವಲ್ಲಿ ಇರುವ ಕಫ ಕೆಮ್ಮು ನೆಗಡಿ ಬೇಗನೆ ನಿವಾರಣೆ ಆಗುತ್ತೆ. ಸೊ ಹಾಗೆ ಎರಡನೇ ಮನೆ ಮದ್ದು ಅಂತ ಹೇಳಿದರೆ,
ಈ ಮನೆ ಮದ್ದು ಮಾಡಬೇ ಮಾಡೋಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಅಂತ ಹೇಳಿದ್ರೆ ಕಸ್ತೂರಿ ಮಾತ್ರೆ, ತುಳಸಿ ಎಲೆ ಮತ್ತು ಒಂದು ವೀಳ್ಯದೆಲೆ ಬೇಕಾಗುತ್ತೆ. ಸೊ ಇದು ಕೂಡ ತುಂಬ ಸುಲಭವಾದ ಮತ್ತು ಮನೆಯಲ್ಲೇ ಸಿಗೋ ಇಂಗ್ರೀಡಿಯೆಂಟ್ಸಲ್ಲಿ ನೀವು ಮನೆ ಮದ್ದನ್ನ ಮಾಡ್ಕೋಬೋದು. ಸೊ ಇದೇ ರೀತಿ ನಾನು ಒಂದು ಗಂಧದ ಕಲ್ಲನ್ನ ತೊಗೊಂಡಿದ್ದೀನಿ, ಅದನ್ನು ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ಮತ್ತು ತೊಗೊಂಡಿರೋ ಕ ತುಳಸಿನೂ ಕೂಡ ಮತ್ತು ವೀಳ್ಯದೆಲೆನೂ ಕೂಡ ಚೆನ್ನಾಗಿ ತೊಳ್ಕೊಬೇಕು ಮಗುವಿಗೆ ಕೊಡೋದ್ರಿಂದ. ಅದಕ್ಕೆ ಮತ್ತು ಈ ಥರ ತೊಗೊಂಡಿದ್ದೀನಲ್ಲ, ಅದನ್ನು ಚೆನ್ನಾಗಿ ಜಜ್ಕೋಬೇಕು. ಅಂದರೆ ರಸ ಬರೋ ತನಕ ಚೆನ್ನಾಗಿ ಜಜ್ಕೋಬೇಕು. ಜಜ್ಕೊತಿದ್ದೀನಲ್ಲ ಆ ಥರ ನೋಡಿ, ಆ ಥರ ಚೆನ್ನಾಗಿ ಜಜ್ಕೋಬೇಕು. ಇದಾದಮೇಲೆ ನಾವು ಇದಕ್ಕೆ ತೊಗೊಂಡಿರ್ತೀವಲ್ಲ ಒಂದು ವೀಳ್ಯದೆಲೆ, ನಾನು ನನ್ನ ಮಗಳಿಗೆ ಅರ್ಧ ವೀಳ್ಯದೆಲೆನ ಹಾಕಿದ್ದೀನಿ. ಸೊ ಮಗು ಯಾವ ತಿಂಗಳಲ್ಲಿದೆ ಅಂತ ನೋಡಿಬಿಟ್ಟು ಅಷ್ಟು ವೀಳ್ಯದೆಲೆ ಹಾಕ್ಕೊಳ್ಳಿ. ನಾನು ಒಂದು ಕಸ್ತೂರಿ ಮಾತ್ರೆ ಅಂತ ತೊಗೊತೀನಿ. ಸೊ ಕಸ್ತೂರಿ ಮಾತ್ರೆ ಎಲ್ಲರೂ ಕೇಳ್ತಿರ್ತಾರೆ ಎಲ್ಲಿ ಸಿಗುತ್ತೆ ಅಂತ ಹೇಳ್ಬಿಟ್ಟು, ಅದು ಗಂದಿಗೆ ಅಂಗಡೀಲಿ ಸಿಗುತ್ತೆ. ಸೊ ಈ ಅಗರಬತ್ತಿ ಅದೆಲ್ಲ ಸಿಗುತ್ತಲ್ಲ, ಆ ಅಂಗಡೀಲಿ ಕಸ್ತೂರಿ ಮಾತ್ರೆ ಕೇಳಿದ್ರೆ ಅಲ್ಲಿ ಸಿಗುತ್ತೆ ಈಸಿಲಿ. ಸೊ ನೀವು ಹೋಗಿ ತೊಗೊಳ್ಳಿ, ಅದರಿಂದ ತುಂಬಾ ತುಂಬ ಬೆನಿಫಿಟ್ಸ್ ಇದೆ. ಅದನ್ನು ಕಂಪಲ್ಸರಿಯಾಗಿ ನೀವು ಹಾಕಬೇಕು. ಸೊ ಇದೆಲ್ಲ ಜಜ್ಜಿ ಆದಮೇಲೆ ಒಂದು ಸ್ಪೂನ್ ತೊಗೊಂಡು ಅದರಲ್ಲಿ ಬರೋ ರಸನ ಒಂದು ಟೇಬಲ್ ಸ್ಪೂನ್ ನಾನು ಪಾಪುಗೆ ಕೊಡ್ತೀನಿ. ನನ್ನ ಮಗಳಿಗೆ ಟ್ವೆಲ್ ಮಂತ್ಸ್ ಇರೋದ್ರಿಂದ ನಾನು ಒಂದು ಟೇಬಲ್ ಸ್ಪೂನ್ ಕೊಡ್ತಾಯಿದ್ದೀನಿ. ಸೊ ನಿಮ್ಮ ಮಗು ಸಿಕ್ಸ್ ಮಂತ್ಸ್ ಒಳಗಡೆ ಇದ್ದರೆ ಅರ್ಧ ಟೇಬಲ್ ಸ್ಪೂನ್ ಕೊಡಿ, ಸಿಕ್ಸ್ ಮಂತ್ಸಿಂದ ಮೇಲಿದೆ ಒನ್ ಟೇಬಲ್ ಸ್ಪೂನ್ ಕೊಡಿ. ಇದೇ ಥರ ನೀವು ಮೂರಿಂದ ನಾಲ್ಕು ದಿನ ಕೊಡ್ತಾ ಬಂದರೆ ಮಗುವ ಎದೆಯಲ್ಲಿ ಕಟ್ಟಿರೋ ಕಫ ಬೇಗನೆ ಕಮ್ಮಿ ಆಗುತ್ತೆ. ಮತ್ತು ಇದನ್ನು ನೀವು ಬೆಳಗ್ಗೆ ಮತ್ತು ರಾತ್ರಿ ಎರಡು ಟೈಮು ಕೊಡಬೇಕಾಗುತ್ತೆ. ಸೊ ಕೊಡೋದ್ರಿಂದ ಮಗುವಲ್ಲಿ ಕೆಮ್ಮು ನೆಗಡಿ ಇದ್ದರೆ ತುಂಬ ಬೇಗನೆ ಕಮ್ಮಿ ಆಗುತ್ತೆ. ಸೊ ಇವಾಗ ಚಳಿಗಾಲ ಅಲ್ವಾ, ಇದು ಮಗುವಲ್ಲಿ ಕಫ ಕಟ್ಟೋದು ಮತ್ತು ಕೆಮ್ಮು ನೆಗಡಿ ಆಗೋದು ತುಂಬಾ ಸಹಜ ಎಲ್ಲರಿಗೂ. ಈಗ ವೆದರ್ ಕೋಲ್ಡ್ ಇರೋದ್ರಿಂದ ಮಗುಗೆ ಆಗೋದಿಲ್ಲ. ಸೊ ನನ್ನ ಮಗಳಿಗೂ ಕೂಡ ನಾನು ಬೆಳಗ್ಗೆ ಮತ್ತು ಸಂಜೆ ಎರಡು ಟೈಮ್ ಕೊಡ್ತಿದ್ದೆ. ಕಫ ಬೇಗನೆ ಕಮ್ಮಿ ಆಯಿತು ಅವಳಿಗೂ. ಸೊ ಅದಕ್ಕೇ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಹೇಳಿಬಿಟ್ಟು ಈ ವಿಡಿಯೋನ, ಈ ಎರಡು ಮನೆ ಮದ್ದನ್ನು ಶೇರ್ ಮಾಡ್ತಾಯಿದ್ದೀನಿ. ಸೊ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಈ ಎರಡು ಮನೆ ಮದ್ದನ್ನು ಟ್ರೈ ಮಾಡಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ಲಾಸ್ಟ್ ತನಕ ನೋಡಿ ಅಂತ ಹೇಳ್ತಾ ಇದ್ದೀನಿ.
ನೋಡಿದ್ರಲ್ಲ ಎರಡು ಮನೆ ಮದ್ದನ್ನು. ಸೊ ಇದು ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದೇ ಥರ ಇನ್ಫಾರ್ಮೇಟಿವ್ ವೀಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನೊಂದು ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ thanks for watching.